Hi friends, welcome to my channel. ನಾನು ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಹಾಗೂ ಚಳಿಗಾಲ ಇರೋದ್ರಿಂದ ನಾಟಿ ಸ್ಟೈಲಲ್ಲಿ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ತುಂಬ ಚಳಿ ಇರೋದ್ರಿಂದ ನಾಟಿ ಕೋಳಿ ತಂದಿದ್ದರು ನಮ್ಮ ಮನೆಯವರು. ಹಾಗೆ ನಾನು ಸಾಂಬಾರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಸ್ವಲ್ಪನೇ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಹಾಗೆ 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಒಂದು 4ರಿಂದ 5 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಹಾಗೆ ಸ್ವಲ್ಪನೇ ಎಣ್ಣೆ ಡ್ರೈಯಾಗಿ ಫ್ರೈ ಮಾಡ್ಕೊಬೇಕು, ತುಂಬ ಘಾಟಾಗುತ್ತೆ. ನಂತರ ಇದಕ್ಕೆ ನಾನು ಹೆಚ್ಚಿರುವಂತಹ ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಒಂದು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಸಾಂಬಾರು ಬೇಕು ಅಂದರೆ ಒಂದೂವರೆ ಹಾಕ್ಕೊಬೋದು. ಹಾಗೆ ನಾನು ಇಲ್ಲಿ 2 ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಎಲ್ಲದನ್ನು ಎಣ್ಣೆ ಬಿಟ್ಕೊಂಡು, ಎಣ್ಣೆ ಹಾಕ್ಕೊಂಡು ಚೆಂದ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು, ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಅದರ ಜೊತೆ ಒಂದು ದೊಡ್ಡ ಟೊಮೊಟೊವನ್ನು ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲದು ನೀಟಾಗಿ ಚೆನ್ನಾಗಿ ಹದವಾಗಿ ಫ್ರೈ ಆಗಬೇಕು. ಟೊಮೊಟೊ ಎಲ್ಲ ಸ್ವಲ್ಪನೇ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ನಾವು ಮಿಕ್ಸಿ ಮಾಡಿದ್ರಾಗುತ್ತೆ, ಗ್ರೈಂಡ್ ಮಾಡೋಣ. ಈಗ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಮಗೆ ಕೋಳಿ ಫ್ಯಾಟ್ ಇರೋದ್ರಿಂದ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೋಳಿ ಫ್ಯಾಟ್ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ರಿ. ಹಾಗೆ ನಾನು ಕಾದಿರೋ ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಹಾಗೂ ನಾನು ಇಲ್ಲಿ ಈರುಳ್ಳಿ ಗಣೆ ತಂದಿದ್ದರು ನಮ್ಮ ಮನೆಯಲ್ಲಿ, ಹಾಗಾಗಿ ನಾನು ಈರುಳ್ಳಿ ಅಂದರೆ ಸ್ಪ್ರಿಂಗ್ ಆನಿಯನನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಕೋಳಿಯನ್ನು ಅರಿಶಿನ, ಉಪ್ಪು, ಧನಿಯಾ ಪುಡಿ, ಸ್ವಲ್ಪನೇ ಖಾರದ ಪುಡಿ ಹಾಗೂ ಮೊಸರು ಎಲ್ಲ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗಿರೋಂಥ ಚಿಕನ್ ಇದು. ಈ ಥರ ಚಿಕನನ್ನು ನಾವು ಮೊಸರು, ಅರಿಶಿನ ಮತ್ತು ಉಪ್ಪು ಖಾರದೊಂದಿಗೆ ಮ್ಯಾರಿನೇಟ್ ಮಾಡಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಕೋಳಿ ಎಲ್ಲ ಉಪ್ಪು ಖಾರ ಎಲ್ಲ ಇಟ್ಕೊಂಡ್ಬಿಟ್ಟು ಬೇಗನೆ ಬೇಯುತ್ತೆ, ಹಾಗೆ ರುಚಿಯಾಗೂ ಇರುತ್ತೆ. ನಾನಿಲ್ಲಿ ಮ್ಯಾರಿನೇಟ್ ಮಾಡಿರೋ ಅಂಥ ಅಷ್ಟು ಚಿಕನ್ ಪೀಸನ್ನು ನಾನು ಎಣ್ಣೆಯೊಂದಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹುರಿದಿಟ್ಕೊಂಡಿರೋಂಥ ಮಸಾಲೆನ ರುಬ್ಕೊತಾ ಇದ್ದೀನಿ. ಈಗ ಇದು ತಣ್ಣಗಾಗಿದೆ, ಹಾಗಾಗಿ ರುಬ್ಕೊಳ್ಳೋಣ. ರುಬ್ಬಿದ ಮಸಾಲೆನ ನಾನು ಈ ಬೆಂದಿರೋ ಉಪ್ಪಲ್ಲಿ ಉಪ್ಪು ಅರಿಶಿಣದಲ್ಲಿ ಬೆಂದಿರೋಂತಹ ಚಿಕನ್ಗೆ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಅಷ್ಟು ಮಸಾಲೆನ ಸೇರಿಸ್ಬಿಡೋಣ. ಚಿಕನ್ ನೀರು ಬಿಟ್ಕೊಳೋದ್ರಿಂದ ಈ ಒಂದು ಸಮಯದಲ್ಲಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಂತರ ನಮಗೆ ಹಾಗೆ ಟೇಸ್ಟಿಗೆ ತಕ್ಕಂಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ.
ನೀರು ಸೇರಿಸ್ಕೊಬೇಕು ಅಂತಂದರೆ ನಾವು ಈ ಥರ ಒಂದು ಪ್ಲೇಟ್ ಮುಚ್ಚುತ್ತೀವಲ್ಲ, ಮುಚ್ಚಿದ ಮೇಲೆ ಅದಕ್ಕೆ ನಮಗೆ 1 ಕಪ್ ನೀರನ್ನು ಹಾಕಿ ನಾವು ಬೇಯಲಿಕ್ಕೆ ಬಿಟ್ಬಿಡಬೇಕು. ಚಿಕನ್ನು ಒಳಗಡೆ ಸ್ಟೀಮಲ್ಲಿ ಸಾಫ್ಟಾಗಿ ಬೇಯುತ್ತೆ. ನಾನಿಲ್ಲಿ ಮಸಾಲೆಗೆ ಅಂತ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸ್ವಲ್ಪನೇ ಹುರ್ಗಡ್ಲೆ, ಸ್ವಲ್ಪನೇ ಒಣಕೊಬ್ಬರಿನ ತೆಕ್ಕೊಂಡಿದ್ದೀನಿ. ಒಣಕೊಬ್ಬರಿ ಹಾಕೋದ್ರಿಂದ ನೀವು ನಾಟಿ ಸ್ಟೈಲಲ್ಲಿ ಕೊಡೋವಂಥ ಒಂದು ನಿಮಗೆ ಆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಒಣಕೊಬ್ಬರಿನೇ ಹಾಕಿ ನೀವು ನಾಟಿ ಕೋಳಿ ಸಾರಿಗೆ ತುಂಬಾ ಟೇಸ್ಟ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಆ ಪ್ಲೇಟ್ ಮೇಲಿರೋ ನೀರನ್ನೇ ನಾನು ಆ ಚಿಕನ್ ಕುದೀತಿರೋ ಚಿಕನ್ಗೆ ಸೇರಿಸ್ತಾ ಇದ್ದೀನಿ. ಹೀಗೆ ಸೇರಿಸೋದ್ರಿಂದ ಟೇಸ್ಟು ಹಾಳಾಗಲ್ಲ ಚಿಕನ್ದು, ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಒಂದು ಸರ್ತಿ ಈ ಮೆಥಡನ್ನು ಫಾಲೋ ಮಾಡಿ. ಹಾಗೆ ನಾನು ಒಂದು ಚಾಕುನ ಬಿಸಿ ಮಾಡಿಬಿಟ್ಟು ನಾನು ಸುತ್ತಬಿಟ್ಟು ಅದಕ್ಕೆ ಒಂದು ಇದನ್ನು ಹಾಕಿದ್ದೀನಿ ನಾನು. ಕಣ್ಣು ಬೀಳಬಾರ್ದು ಅಂತ, ಕೋಳಿಗೆಲ್ಲ ಕಣ್ಣು ಬಿದ್ದಿರುತ್ತೆ, ಹೊಟ್ಟೆ ಕೆಡಬಾರ್ದು ಅಂತ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರಲ್ಲ ಅಜ್ಜಿ ಕಾಲದಲ್ಲಿ, ಹಾಗೆ ಮಾಡಿಬಿಟ್ಟು ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ. ಮಸಾಲೆನ ಸೇರಿಸ್ಬಿಟ್ಟು ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ನಾನಿಲ್ಲಿ ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ನೀವು ಈ ಮೆಥಡನ್ನೇ ಫಾಲೋ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಈಸಿ ಮತ್ತು ನಿಮಗೆ ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ತುಂಬ ಮಸಾಲೆ ಹಾಕಬಾರ್ದು ಯಾವತ್ತೂ ನಾಟಿ ಸ್ಟೈಲ್ ಕೋಳಿ ಸಾಂಬಾರಿಗೆ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡಬೇಕು. ನಾವು ರಾಗಿ ಮುದ್ದೆ ಜೊತೆ ಕೋಳಿ ಸಾರನ್ನು ಟೇಸ್ಟ್ ಮಾಡ್ತಾಯಿದ್ದೀವಿ. ನೀವು ಕೂಡ ಈ ಸಂಡೇ ಈ ಥರ ಟೇಸ್ಟ್ ಮಾಡಿ, ಈ ಮೆಥಡನ್ನು ಫಾಲೋ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಅಂತ ಹಾಕೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಈ ಒಂದು ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಚಿಕನ್ ಸಾರು ಅನ್ನೋದು ತಿಳಿಲಿ ನಿಮ್ಮ ಕಡೆಯಿಂದ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಜೊತೆಗೆ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ನಿಂಬೆಹಣ್ಣಿನೊಂದಿಗೆ ಟೇಸ್ಟ್ ಮಾಡಿದ್ದೀನಿ. ನೀವು ಹಾಗೆ ಟೇಸ್ಟ್ ಮಾಡಿ. Thank you for watching.